ಎಲ್ಲರಿಗೂ ನಮಸ್ಕಾರ. ಮೊದ್ಲ ಒಂದ್ ಕತೆ ಹೇಳ್ತೀನಿ ಕೇಳ್ರಿ. ಒಂದ್ ಊರಾಗ ಒಬ್ಬ ತಿಮ್ಮ ಇದ್ದ ಆತ. ತಿಮ್ಮನ ಅಪ್ಪ ಒಂದು ಬೆಕ್ಕು ಸಾಕಿದ್ರಂತ, ಒಂದ್ ನಾಯಿ ಸಾಕಿದ್ರಂತ, ಒಂದಿಷ್ಟು ದನ ಕರ ಎಲ್ಲ ಸಾಕೊಂಡಿದ್ರಂತ ಮನ್ಯಾಗ. ಒಂದ್ ದಿವ್ಸ ಏನಾಗಿತ್ತು, ತಿಮ್ಮನ್ ಮನ್ಯಾಗ ಯಾವ್ದೋ ಒಂದು ಪೂಜಾ ಇತ್ತು. ಅವಾಗ ಎಲ್ಲ ಪೂಜಾಕ್ ರೆಡಿ ಮಾಡಿದ್ರು ತಿಮ್ಮನ ಅಪ್ಪ. ತಿಮ್ಮ ಸಣ್ಣವಿದ್ದ, ಓಡಾಡ್ಕೋತ ನೋಡಾಕತ್ತಿದ್ದ ಎಲ್ಲ ಏನೇನ್ ಮಾಡ್ತಾರ, ಏನೇನ್ ಅಡ್ಗಿ ಮಾಡ್ತಾರ, ಹೆಂಗ್ ಹೆಂಗ್ ಮಾಡ್ತಾರ ಅಂತ ಹೇಳಿ. ಬೆಕ್ಕ ಭಾಳ ಕಾಲ್ ಕಾಲ ಕಾಲ್ ಕಾಲಾಗ ಓಡಾಡಕತ್ತಿತ್ತಂತ. ಅದಕ್ಕ ತಿಮ್ಮನ ಅಪ್ಪ ಏನ್ ಮಾಡಿದ್ರಂತ, ಆ ಬೆಕ್ಕನ್ನ ಕಟ್ಟಿ ಒಂದು ಮೇಜಿನ ಕಾಲಿಗೆ ಕಟ್ಟಿ ಪೂಜಾ ಮಾಡಾಕ್ ಕುಂತ್ರಂತ. ಹಂಗೆ ಮುಂದ ತಿಮ್ಮನ ಅಪ್ಪ ಆಗಿಂದ ತಿಮ್ಮ ದೊಡ್ಡವಾದ, ತಿಮ್ಮಗೊಬ್ಬ ಮಗ ಹುಟ್ಟದ, ಮತ್ತ ತಿಮ್ಮನು ಅದೇ ಪೂಜಾ ಮಾಡಾಕತ್ತಿದ್ದ. ಆ ಬೆಕ್ಕು ಇನ್ನ ಇತ್ತು ಅವ್ರ ಮನ್ಯಾಗ. ಹಿಂಗಾಗಿ ತಿಮ್ಮ ಮಾಡುದೆಲ್ಲ ತಿಮ್ಮನ್ ಮಗ ನೋಡಾಕತ್ತಿದ್ದ. ಪೂಜಾ ಮಾಡ್ಬೇಕು ಇನ್ನೇನು ಅನ್ನೋದ್ರಾಗ ಬೆಕ್ಕ ಬಾಳ ಕಾಲ್ ಕಾಲಾಗ ಓಡಾಡಕತ್ತದಂತ. ಆ ಬೆಕ್ಕಿಗೆ ತಂದು ಅವರಪ್ಪ ಯಾವ ಮೇಜಿನ ಕಾಲಿಗೆ ಕಟ್ಟಿದ್ರು ಅಲ್ಲೇ ತಿಮ್ಮನು ಕಟ್ಟದ ಅಂತ. ತಿಮ್ಮಗೂ ವಯಸ್ಸಾಯ್ತು, ತಿಮ್ಮನು ಸತ್ತ, ಮರಿ ತಿಮ್ಮ ಬಂದ, ತಿಮ್ಮನ್ ಮಗ, ಅವನು ಅದೇ ಪೂಜಾ ಮಾಡ್ಬೇಕಾಗಿತ್ತು. ನಮ್ಮಪ್ಪ ಏನೇನ್ ಮಾಡಿದ್ದ ಎಲ್ಲ ನೆನಪು ಮಾಡ್ಕೊಂಡ, ಹೌದು ಒಂದು ಬೆಕ್ಕು ಕಟ್ತಿದ್ರಲ್ಲ ಪೂಜಾ ಮಾಡೋಕಿನ ಮೊದ್ಲ ಮೇಜಿನ ಕಾಲಿಗೆ ನಮ್ಮಪ್ಪ ನಮ್ಮ ಅಜ್ಜ, ನಮ್ಮ ಮನ್ಯಾಗ ಈಗ ಬೆಕ್ಕಿಲ್ಲಲ್ಲ ಅಂತ ಹೇಳಿ ಅವ ಮರಿ ತಿಮ್ಮ ಹೋಗಿ ಬಾಜು ಮನ್ಯಾನವ್ರ ಮನ್ಯಾಗಿನ ಬೆಕ್ಕ ಇಸ್ಕೊಂಡು ಬಂದು ಆ ಮೇಜಿನ ಕಾಲಿಗೆ ಕಟ್ಟಿ ಅದು ಕುಯ್ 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 ಬೆಕ್ಕ ಚೀರಾಡುತನ ಹಂಗೆ ಇವ ಪೂಜಾ ಮಾಡಾಕತ್ತ ಅಂತ. ಹಿಂಗೆ ನಾವು ಅವ್ರು ಯಾಕೆ ಅದನ್ನ ಕಟ್ಟಿದ್ರು, ಯಾಕ ಆ ಪದ್ಧತಿ ಹಿಂದಿನ ಕಾರಣ ಏನು ಅನ್ನೋದನ್ನ ವಿಚಾರ ಮಾಡೋದೇ ಇಲ್ಲ. ನಮ್ಮ ಅಪ್ಪ ಮಾಡಿದ್ದ, ನಮ್ಮ ಮುತ್ತೆ ಮಾಡಿದ್ದ, ಅವರಪ್ಪ ಮಾಡಿದ್ದ, ಅದಕ್ಕೆ ನಾನು ಮಾಡ್ಬೇಕು, ಅದು ಸೂಕ್ತ ಅದಾನೋ ಇಲ್ಲೋ, ಅಥವಾ ಅದಕ್ಕೆ ನಾವು ಶಕ್ಯರ ಅದೀವೋ ಇಲ್ಲೋ, ಅವ್ರು ಏನ್ ಮಾಡ್ಕೊಂಡ್ ಬಂದಾರ ಅದನ್ನ ಹಂಗೆ ಮಾಡ್ಕೊಂತ ಹೋಗುದು ಅಭ್ಯಾಸ ಆಗ್ಬಿಟ್ಟದ ನಮ್ಮ ಜನಕ್ಕ. ಅದ್ರ ಹಿಂದಿನ ಉದ್ದೇಶನೇ ಅರ್ಥ ಮಾಡ್ಕೊಳ್ಳು ಗೋಜಿಗೆ ಹೋಗುದಿಲ್ಲ ನಾವು. ಹಿಂಗಾಗಿ ಈ ಮೌಢ್ಯಗಳು ತಲೆ ತಲೆಯಿಂದ ಬೆಳ್ಕೊಂತ ಬರ್ತಾವ. ನಮ್ ಹಿರಿಯರ್ ಮಾಡಿದ್ದ ಮೌಢ್ಯ ಅಲ್ಲ, ಅದನ್ನ ಅವ್ರು ಯಾಕೆ ಮಾಡಿದ್ರು ಅನ್ನೋದು ತಿಳ್ಕೊಳಾರ್ದೆ ನಾವು ಈಗ ಅದನ್ನ ಮುಂದುವರ್ಸ್ಕೊಂಡು ಹೊಂಟಿವಲ್ಲ, ಕೆಲವು ಮೂಢ ಆಚರಣೆಗಳು ಅವು ಮೌಢ್ಯ ಆಗ್ತಾವ. ನಮ್ಮ ಅಪ್ಪ ಮಾಡ್ದ, ನಮ್ಮ ಅವ್ವ ಮಾಡಿದ್ಲು, ನಮ್ಮ ಆಯಿನೂ ಹಂಗೆ ಮಾಡಿದ್ಲು, ಅವ್ರ ಆಯಿನೂ ಹಂಗೆ ಮಾಡಿದ್ಲು ಅಂತ ನಾವು ಮಾಡ್ಕೊಂತ ಹೋಗ್ತೀವಿ. ಯಾಕೆ ಅವ್ರು ಹಂಗ್ ಮಾಡಿದ್ರು ಅನ್ನೋದು ಯೋಚನೆನೇ ಮಾಡೋದಿಲ್ಲ. ಹಂಗೆ ಯೋಚನೆ ಮಾಡಿದಾಗ ಮಾತ್ರ ಪರಿವರ್ತನೆ ಬರ್ಲಿಕ್ಕೆ ಸಾಧ್ಯ ಅದ. ವೈಜ್ಞಾನಿಕವಾಗಿ ನಾವು ನಮ್ಮ ಬದುಕನ್ನ ರೂಢಿಸ್ಕೊಳ್ಳಿಕ್ಕೆ ಸಾಧ್ಯ ಅದ ಅನ್ನೋದನ್ನ ಶರಣರು ತಮ್ಮ ಸಾಕಷ್ಟು ವಚನಗಳೊಳಗ ಹೇಳ್ಯಾರ. ವಿಷಯಕ್ಕೆ ಬರೋಣ. Shravana vachana ವಾಚನ ದಿನ 26. ಇವತ್ತೊಂದು ಅದ್ಭುತವಾದ ವಚನವೊಂದನ್ನ ರಿಕ್ವೆಸ್ಟ್ ಮಾಡ್ಯಾರ ಒಬ್ಬ ಸಬ್ಸ್ಕ್ರೈಬರ್. ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. ವಚನ ಓದ್ತೀನಿ ಕೇಳ್ರಿ, ಹಿಂಗದ.
ಅಭ್ಯಾಸವೆನ್ನ ವರ್ತಿಸಿತ್ತಯ್ಯ ಭಕ್ತಿ ಸಾಧ್ಯವಾಗದು. ನಾವೇನಯ್ಯ ಆನು ನಿಮ್ಮ ಮನಂಬೋಗುವನ್ನಕ್ಕ ನೀವೆನ್ನ ಮನಂಬೋಗುವನ್ನಕ್ಕ ಕಾಯ ಗುಣಗಳ ಕಳೆದವರಿಗೆ ಶರಣೆಂಬೆ ಕೂಡಲ ಸಂಗಮ ದೇವಾ. ಅದೇ ಕತಿ ಹೇಳಿದ್ನಲ್ರಿ, ನಮ್ಮ ಹಿರಿಯರ್ ನಮ್ಮಪ್ಪ ಮಾಡ್ಯಾನ, ಅವರಪ್ಪ ಮಾಡ್ಯಾನ, ಅವರಪ್ಪ ಮಾಡ್ಯಾನ, ಅದಕ್ಕೆ ನಾನು ಮಾಡ್ತೀನಿ. ಇದು ಅಭ್ಯಾಸ. ಅಭ್ಯಾಸದಿಂದ ನಾನು ಮಾಡ್ಕೊಂತ ಹೊಂಟೀನಿ. ಅಭ್ಯಾಸ ನನ್ನನ್ನ ಆಳಾಕತ್ತದ. ಅವ್ರು ಮಾಡಿದ್ರು ಅನ್ನೋ ಕಾರಣಕ್ಕೆ ನಾನು ಮಾಡ್ಕೊಂತ ಮಾಡ್ಕೊಂತ ಹೋಗ್ತೀನಿ. ಅಭ್ಯಾಸ ನನ್ನನ್ನ ವರ್ತಿಸ್ತಯ್ಯ. ನಾ ಮಾಡು ಪ್ರತಿಯೊಂದು ವರ್ತನೆಗೂ ಆ ಅಭ್ಯಾಸ ಕಾರಣ ಆಯ್ತಪ್ಪ. ಯಾಕ ಏನು ಅಂತ ನಾನು ಯೋಚನೆನೇ ಮಾಡ್ಲಿಲ್ಲ, ನನ್ನೊಳಗ ಭಕ್ತಿನೇ ಇರ್ಲಿಲ್ಲ. ಈಗ ತಿಮ್ಮನ ಅಪ್ಪನೇ, ತಿಮ್ಮನ ಅಜ್ಜನೊಳಗ ಭಕ್ತಿ ಇತ್ತು. ಅವ ಬೆಕ್ಕ ಕಟ್ಟಿದ್ದ. ತಿಮ್ಮನ ಅಪ್ಪ ಅಪ್ಪ ಮಾಡ್ದಂಗ ಮಾಡ್ಬೇಕು ಅನ್ನೋದಿತ್ತು. ವಾಪಸ್ ಮರಿ ತಿಮ್ಮಗೂ ಅವರಪ್ಪ ಮಾಡ್ದಂಗ ಮಾಡ್ಬೇಕು ಅನ್ನೋದಿತ್ತು ವಿನಃ ಅವ್ರ ಮನಸ್ಸೊಳಗಿನ ಭಕ್ತಿ ಕಾಣ್ಲಿಲ್ಲ. ನಮಗ ಅಭ್ಯಾಸ ಬಲವಾಗಿ ನಾವು ಸಾಕಷ್ಟು ಪೂಜೆಗಳು ನೇಮಾನಿಷ್ಠೆಗಳು ಮಾಡ್ಕೊಂತ ಬಂದೀವಿ, ಆದ್ರೆ ನಮ್ಮೊಳಗ ಭಕ್ತಿ ಅನ್ನೋದು ಇಲ್ಲಪ್ಪ. ನಾನು ನಿಮ್ಮ ಮನಂಬೋಗುವನ್ನಕ್ಕ, ದೇವ್ರೇ ನಾನು ನಿನ್ನ ಮನಸ್ನ್ಯಾಗ ಹೋಗ್ಬೇಕು. ಅದೇ ರೀತಿ ನೀವೆನ್ನ ಮನಂಬೋಗುವನ್ನಕ್ಕ, ನೀ ದೇವ್ರು ನೀ ಏನದಿಯಲ್ಲ, ನೀ ಬಂದು ನನ್ನ ಮನಸ್ನ್ಯಾಗ ನೆಲೆಸ್ಬೇಕು. ನಾ ನಿನ್ನ ಮನಸ್ನ್ಯಾಗ, ನೀ ನನ್ನ ಮನಸ್ನ್ಯಾಗ ಬಂದು ನೆಲೆಸದಾಗ ಮಾತ್ರ ಆ ಭಕ್ತಿ ಸಾಧ್ಯ ಆಗ್ತದ. ಕಾಯ ಗುಣಗಳು ಕಳೆದಾಗ ಮಾತ್ರ ಆ ಭಕ್ತಿ ಸಾಧ್ಯ ಆಗ್ತದೆ. ಕಾಯ ಗುಣಗಳು ಸಾಕಷ್ಟು ಅದಾವ ನಮಗ. ಮತ್ತೊಬ್ರ ಹೆಣ್ಣನ್ನ ನೋಡಂಗ ಅನಿಸ್ತದ, ಮತ್ತೊಬ್ರ ಹೆಣ್ಣಕ್ಕೆ ಆಸೆ ಮಾಡಂಗ ಅನಿಸ್ತದ, 108 ದೇವ್ರುಗಳ ಬಗ್ಗೆ ಯೋಚನೆ ಮಾಡ್ಬೇಕು ಅನಿಸ್ತದ, ಅವ್ರ ಆ ಪದ್ಧತಿ ಮಾಡ್ಯಾರ ನಾನು ಮಾಡ್ಬೇಕು, ಅವ್ರ ಆ ಹೋಮ ಮಾಡ್ಯಾರ ನಾನು ಮಾಡ್ಬೇಕು ಅನಿಸ್ತದ, ಯಾರ್ ಕಿಶ ಹೊಡಿಲಿ ಅನಿಸ್ತದ, ಯಾರಿಗ್ ಹೆಂಗ್ ಮೋಸ ಮಾಡ್ಲಿ ಅನಿಸ್ತದ, ಯಾವ ಅನ್ಯಾಯದ ಮಾರ್ಗದ ಮುಖಾಂತರ ಹಣ ಸಂಪಾದನೆ ಮಾಡ್ಲಿ ಅನಿಸ್ತದ. ಯಾವಾಗ ನಾವು ಈ ಎಲ್ಲ ಕಾಯ ಗುಣಗಳನ್ನ ಕಳೀತೀವಿ, ನಿಜವಾದ ಭಕ್ತಿಯನ್ನ ಹೊಂದ್ತೀವಿ, ನನ್ನ ಮನಸ್ನಾಗ ನೀನು, ನಿನ್ನ ಮನಸ್ನಾಗ ನಾನು ಬಂದು ನೆಲೆಸ್ತೀವಿ, ಅಂತವ್ರಿಗೆ ಕೂಡಲ ಸಂಗಮ ದೇವ, ಆ ದೇವರು ಶರಣು ಅಂತಾನಂತ. ಹೌದಲ್ರಿ? ನಾವು ಪ್ರತಿ ಕೆಲಸ ಮಾಡು ಮುಂದಾಗೂ ಅದ್ರ ಹಿನ್ನೆಲೆ ಏನು, ಅದನ್ನ ಯಾಕೆ ಮಾಡ್ತಾರ ಅಂತ ಒಂದು ಕ್ಷಣ ಯೋಚನೆ ಮಾಡಿದ್ದೇ ಆದಲ್ಲಿ ಅದ್ರ ಅರ್ಥ ಗೊತ್ತಾಗ್ತದ, ಆ ಭಕ್ತಿ ನಮ್ಮ ಮನಸ್ಸಿನಾಗ ಮೂಡ್ತದ, ನಾವು ಮಾಡಿದ ಕಾಯಕ ಆ ದೇವರಿಗೆ ಮುಟ್ಟುತ್ತದ ಅನ್ನೋದನ್ನ ಈ ವಚನದ ಮುಖಾಂತರ ತಿಳ್ಕೋಬಹುದು. ಮತ್ತೆ ಯಾವ ವಚನ ಕೇಳ್ಬೇಕು ಅನ್ಸದ ಅದನ್ನ ಕಮೆಂಟ್ ಮಾಡ್ರಿ. ಯಾವ ಶರಣರ ಬಗ್ಗೆ ತಿಳ್ಕೋಬೇಕು ಅನ್ಸದ ಅದನ್ನು ಹೇಳ್ರಿ. ಆ ಶರಣರ ಬಗ್ಗೆ ಮಾತಾಡೋಣ, ಅವರನ್ನ ನೆನೆಸೋಣ. ಮತ್ತೆ ನಾಳಿನ ದಿನ ಇನ್ನೊಂದು ವಚನದೊಟ್ಟಿಗೆ ಸಿಗ್ತೀನಿ. ಅಲ್ಲಿ ತನಕ ಶರಣು ಶರಣಾರ್ಥಿ.